ಇವತ್ತು ಈ ಪ್ರೆಸ್ ಮೀಟ್, ಈ ಹೊಸ ವರ್ಷ ಆಚರಣೆ ಏನಿದೆ, ಆಚರಣೆ ಸಂಬಂಧಪಟ್ಟ ಏನೇನು ಇದೆ, ಏನೇನು ಇರಲ್ಲ, ಏನು ಮಾಡ್ಬೋದು ಅಂತ ಹೇಳಿಬಿಟ್ಟು ಅದು ಸಂಬಂಧಪಟ್ಟ ಮತ್ತು ನಮ್ಮ ಬಂದೋಬಸ್ತ್ ಡೀಟೇಲ್ಸ್ ತಮಗೆ ತಿಳ್ಸೋಕ್ಕೆ ಅಂತ
ಕೊಡ್ತೀನಿ, ಕೊಟ್ಬಿಟ್ರಿ
ಸೊ ತಮ್ಮೆಲ್ಲರಿಗೆ ತಿಳ್ಸೋಕ್ಕೆ ಅಂತ ಕರೆದಿದ್ದೇವೆ. ಏನು ಇದೇ ಈ ಸಾರ್ವಜನಿಕರಿಗೆ ವಿಶ್ ಮಾಡೋಕ್ಕೆ ನಾವೇನೋ ಶುಭ ಕೋರುವ ನೆಪದಲ್ಲಿ ಹೋಗಿ ಹೆಣ್ಮಕ್ಳನ್ನ ಚುಡಾಯಿಸೋದು, ಹೆಣ್ಮಕ್ಳನ್ನ ಟಚ್ ಮಾಡೋದು, ಇದು ಮಾಡೋಕ್ಕೆ ಆ ರೀತಿಯಲ್ಲಿ ಮಾಡೋಕ್ಕೋಸ್ಕರ ಮಾಡಿದರೆ ಆ್ಯಕ್ಷನ್ ತೊಗೊಳ್ಳೋಕ್ಕೆ ಒಂದು 36 ವಿಶೇಷ ಪಡೆಗಳನ್ನು ನಾವು ರಚಿಸಿದ್ದೀವಿ. 36 ಟೀಮ್ಸ್ ಇರುತ್ತವೆ ಥ್ರೂ ಔಟ್ ಸಿಟಿನಲ್ಲಿ. ಆ್ಯಂಡ್ ಪ್ಯಾಲೇಸ್ ಸುತ್ತಮುತ್ತ ಸ್ವಲ್ಪ ಜಾಸ್ತಿ ಜನ ಸೇರ್ತಾರೆ, ಅಲ್ಲಿ ಜಾಸ್ತಿ ಫೋಕಸ್ ಮಾಡ್ತೀವಿ. ಜೊತೆಯಲ್ಲಿ ಈ ಹೆಣ್ಣು ಮಕ್ಕಳಿಗೋಸ್ಕರ ಸ್ಪೆಷಲಾಗಿ ಒಂದು 8 ಪಿಂಕ್ ಗರುಡ ಪಡೆಗಳನ್ನು ಇದು ಮಾಡ್ತಾಯಿದ್ವಿ. ಯಾಕಂದರೆ ಅವರು ಮೇನ್ಲಿ ಹೆಣ್ಮಕ್ಳ ಸುರಕ್ಷತೆಗಾಗಿ, ಹೆಣ್ಣು ಮಕ್ಕಳಿಗೆ ಏನಾದರೂ ಸಮಸ್ಯೆ ಆದರೆ ಇಮಿಡಿಯೇಟ್ಲಿ ಹೋಗಿ ಅಟೆಂಡ್ ಮಾಡೋಕ್ಕೆ, ಅವ್ರನ್ನೂ ಇದು ಮಾಡೋಕ್ಕೆ ಒಂದು 8 ಪಿಂಕ್ ಇದು ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಆ ದಿನ ಇದು ಆ್ಯಕ್ಚುಲಿ ನಾಳೆಯಿಂದಲೇ ಶುರು ಮಾಡ್ತೀವಿ. ಬಟ್ ಆ ದಿನ ಸ್ವಲ್ಪ ಜಾಸ್ತಿ ASC ಟೀಮ್ಗಳು ಹಾಕ್ಕೊಂಡು ಪ್ರಮುಖ ಪ್ರದೇಶಗಳು ಎಲ್ಲೆಲ್ಲಿ ಜಾಸ್ತಿ ಜನ ಸೇರುವ ಚಾನ್ಸ್ ಇದೆ, ನಮ್ಮ ಪ್ಯಾಲೇಸ್ ಆಗ್ಬೋದು, ಮತ್ತು ಇಲ್ಲ ರೈಲ್ವೆ ಸ್ಟೇಷನು ಮತ್ತು ಪ್ರಮುಖ ಸ್ಥಳಗಳಲ್ಲಿನೂ ASC team ಮತ್ತು ನಮ್ಮ ಡಾಗ್ ಸ್ಕ್ವಾಡ್ ಶ್ವಾನದಳಗಳಿದ್ದಾವೆ ಎಲ್ಲ ಚೆಕ್ ಮಾಡ್ಕೊಂತನೂ ಅದನ್ನು ಯೋಜನೆ ಮಾಡ್ಕೊಳ್ತಾ ಇದ್ದೀವಿ. ಜೊತೆಯಲ್ಲಿ ನಮ್ಮ ಸಿಟಿನಲ್ಲಿ ಆಲ್ರೆಡಿ ಒಂದು 105 CCTV ಕ್ಯಾಮೆರಾಗಳಿದ್ದಾವೆ. ಜೊತೆಯಲ್ಲಿ ನಮ್ಮ ಠಾಣಾ, ಪ್ರತಿಯೊಂದು ಠಾಣಾ ಮಟ್ಟದಲ್ಲಿ ಎಲ್ಲಿ ಜನ ಸೇರ್ತಾರೆ, ಎಲ್ಲಿ ಇಂಪಾರ್ಟೆಂಟ್ ಪ್ಲೇಸಸ್ ಇದ್ದೋ ಅಲ್ಲಿನೂ ಒಂದು 275 CCTVಗಳನ್ನು ನಾವು ಅಳವಡಿಸ್ತಾ ಇದ್ದೀವಿ. ಯಾಕಂದರೆ ಅದು 30th ಸ್ವಲ್ಪ ಮಾನಿಟರ್ ಮಾಡ್ತಾ ಇರ್ತೀವಿ. ಯಾರಾದರೂ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ಏನಾದರೂ ಬಂದು ಏನಾದರೂ ಮಾಡಿದ್ರೆ, ಸೊ ಏನು ಮೂಮೆಂಟ್ ಏನಾದರೂ ಮಾಡಿದ್ರು, ಏನಾದರೂ ಕ್ರೈಮ್ ಮಾಡಿದ್ರು, ಏನಾದರೂ ಕಿಡಿಗೇಡಿ ಏನು ಮಾಡಿದ್ರು ಇಮಿಡಿಯೇಟ್ಲಿ ಅದು ಲೈವ್ ಸ್ವಲ್ಪ ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. ಏನಾದರೂ ಕಂಡು ಬಂದರೆ ಇದನ್ನು ಆ್ಯಕ್ಷನ್ ತೊಗೊಳ್ತೇವೆ. ಮತ್ತು ಈ ಹೊಸ ವರ್ಷ ಆಚರಣೆ ನೆಪದಲ್ಲಿ ಕೆಲವರು ವೀಲಿಂಗ್ ಮಾಡೋದು, ಮೊದಲೇ ಫಾಸ್ಟಾಗಿ ಸ್ಪೀಡ್ ಡ್ರೈವಿಂಗ್ ಮಾಡಿಕೊಂಡು ಇದು ಹೋಗೋದು, ಅದು ಕಂಟ್ರೋಲ್ ಮಾಡೋಕ್ಕೆ ಮತ್ತು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ಳೋಕ್ಕೆ ನಾವು ಸ್ಪೆಷಲ್ ಟೀಮ್ಸು ಸಂಚಾರ ಇಂದ ಡಿಪಾರ್ಟ್ಮೆಂಟಿಂದ ನಾವು ಅದನ್ನು ಮಾಡ್ತಾಯಿದ್ದೀವಿ. ಟೀಮ್ಸ್ ಮಾಡಿ ಪ್ರತಿಯೊಂದು ಏರಿಯಾ ಕವರ್ ಮಾಡ್ತೀವಿ. ಮತ್ತು ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸ್ ಏನಿದೆ ಅದೂ ಕೇಸಸ್ಸು, ಯಾಕಂದರೆ ಕುಡಿದು ಈ ಸ್ಪೀಡಾಗಿ ಗಾಡಿ ಓಡಿಸೋದು ಅದೆಲ್ಲ ಮಾಡ್ತಾ ಇರ್ತಾರೆ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅದನ್ನು DD cases teams ಎಲ್ಲ ಏರ್ಪಾಟು ಮಾಡ್ಕೊಂಡಿದ್ದೀವಿ. ಮತ್ತು ರಿಂಗ್ ರೋಡ್ನಲ್ಲಿ ನಮಗೆ ಅದೂ ಅದೇ ಸೇಮ್ ಸಮಸ್ಯೆ, ವೀಲಿಂಗು ಮತ್ತು ಹೈ ಸ್ಪೀಡಲ್ಲಿ ಹೋಗುವ ಅವ್ರನ್ನು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ 8 ನಮ್ಮ ಹೈವೇ ಪೆಟ್ರೋಲ್ಸ್ ಇದ್ದಾವೆ. ಮತ್ತು ಗರುಡ ವೆಹಿಕಲ್ಲು ಮತ್ತು 112 ವೆಹಿಕಲ್ಸ್ನು ಹೈವೇ ಮೇಲೆ ಅಲ್ಲಿನೂ ನಿಯೋಜಿಸ್ತಾ ಇದ್ದೇವೆ. ಜೊತೆ ಮತ್ತು ಸಿಟಿ ಸುತ್ತಮುತ್ತ ಟೋಟಲ್ 12 ಪ್ಲೇಸ್ಗಳಲ್ಲಿ ಎಲ್ಲಿ ಸಿಟಿ ಎಂಟ್ರಿ ಎಕ್ಸಿಟ್ ಏನಿದೆಯೋ ಪ್ರತಿ ಒಂದು ಪ್ರದೇಶಗಳಲ್ಲಿ ಚೆಕ್ ಪೋಸ್ಟ್ ಮಾಡಿ ವೆಹಿಕಲ್ ಚೆಕ್ ಮಾಡೋಕ್ಕೆ. ಯಾಕಂದರೆ ಯಾರಾದರೂ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಸು ಬರೋದು ಹೋಗೋದು ಮತ್ತು ಏನಾದರೂ ಮಾಡಿ ಹೋದರೆ ಅದು ಚೆಕ್ ಮಾಡೋಕ್ಕೇನು ಆ್ಯಕ್ಷನ್ ತೊಗೊಳಕ್ಕೆ 12 ಎಂಟ್ರಿ ಎಕ್ಸಿಟ್ ರೋಡ್ಸ್ ಏನಿದೆ ಪ್ರತಿ ರೋಡ್ ಕಡೆಯೂ ನಾವು ಚೆಕ್ ಪೋಸ್ಟ್ ಎಸ್ಟಾಬ್ಲಿಷ್ ಮಾಡಿ ಚೆಕ್ ಮಾಡ್ತೀವಿ.
18 ಒಳಗಡೆ ಮಾಡ್ತಾರೆ.
ಈಗ ನಮ್ಮ ಇದೆಲ್ಲ ಕೆಲಸಗೂ ನಾವು ನಾನು ಮತ್ತು ನಮ್ಮ 3 DCPಗಳು, 12 ACPಗಳು, PI 30, PSI 42 ಜನ, ASI 70, HCPC 550 ಮತ್ತು ಮಹಿಳಾ ಸಿಬ್ಬಂದಿ 80 ಜನ, CR 12 ತುಕಡಿಗಳು, KSRP 4, commando ಪಡೆ 2 4 ತಂಡ, ಶ್ವಾನ ದಳಗಳು 1 ತಂಡ, AC 4 ತಂಡಗಳು ಎಲ್ಲ ನಿಯೋಜಿಸಿದ್ವಿ. ಜೊತೆಯಲ್ಲಿ ಒಂದು 300 ಜನ ಸ್ಟಾಫು ರಿಸರ್ವ್ ಇಟ್ಕೊಂಡು ಆ ದಿನ ಮಾರ್ನಿಂಗ್ ಈಗ ಅಂದರೆ ಈಗ ಎಲ್ಲ ಪರ್ಮಿಷನ್ಸ್ ಎಲ್ಲ ತಗೊಳ್ತಾ ಇದ್ದಾರೆ. ಸೊ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಆಗುತ್ತವೆ, ಎಲ್ಲೆಲ್ಲಿ ಜನಸಂದಣಿ ಇರುತ್ತದೆ, ಎಲ್ಲಿ ಮೂವ್ಮೆಂಟ್ ಇರುತ್ತದೆ, ಮತ್ತು ಈ ವರ್ಕಿಂಗ್ ವುಮೆನ್ ಹಾಸ್ಟೆಲ್ ಆಗಲಿ, PGಗಳಾಗಲಿ, ಹೆಣ್ಣುಮಕ್ಕಳ ಎಸ್ಪೆಷಲಿ ಹಾಸ್ಟೆಲ್ಸ್ಗಳೆಲ್ಲ ಅಲ್ಲೂ ಡಿಪ್ಲಾಯ್ ಮಾಡೋಕ್ಕೆ ಇನ್ನೊಂದು 300 ಜನನ ನಾವು ಸಪ್ರೇಟಾಗಿ ರಿಸರ್ವ್ ಇಟ್ಕೊಂಡು ಇದು ಮಾಡ್ತಾಯಿದ್ದೀವಿ. ಸೊ ಕೆಲವು ಇನ್ನೂ ಕಂಡೀಷನ್ಸ್, ಎಸ್ಪೆಷಲಿ ಈ ಹೋಟೆಲ್ಸು, ರೆಸ್ಟೋರೆಂಟ್ಸು ಮತ್ತು ರಿಸಾರ್ಟ್ಸು, ಹೋಮ್ ಸ್ಟೇಸ್ ಆಗಲಿ, ಸರ್ವಿಸ್ ಅಪಾರ್ಟ್ಮೆಂಟ್, ಅಪಾರ್ಟ್ಮೆಂಟ್ ಅಸೋಸಿಯೇಷನ್ಸ್ ಅವ್ರಿಗೆ, ಇವರಿಗೆ ನಾವು ಟೈಮ್ ಬಂದು ಲಾಸ್ಟ್ ಟೈಮ್ ಥರನೇ 12 ಗಂಟೆವರೆಗೆ ಪಾರ್ಟಿ ಇರುತ್ತೆ. 1 ಓ ಕ್ಲಾಕ್ವರೆಗೆ ಎವ್ರಿಥಿಂಗ್ should be close. ಎಲ್ಲ ಕ್ಲೋಸ್ ಮಾಡೋಕ್ಕೆ 1 ಗಂಟೆವರೆಗೆ ಪರ್ಮಿಟ್ ಮಾಡ್ತಾಯಿದ್ದೀವಿ. 1 ಗಂಟೆ ನಂತರ ರೋಡ್ ಮೇಲೆ ಯಾರಿದ್ರೂ ಸಹ ಏನಾದರೂ ಕಾರ್ಯಕ್ರಮ ಇದ್ದರೆ ಅವ್ರಿಗೆ ಅಗ್ನೆಸ್ಟಾಗಿ ಆ್ಯಕ್ಷನ್ ತೊಗೊಳ್ತೇವೆ. ಮತ್ತು DJಗೆ ಪರ್ಮಿಷನ್ ಇಲ್ಲ, ಬಟ್ ಧ್ವನಿವರ್ಧಕ ಇದೂ ಯೂಸ್ ಮಾಡ್ಬೋದು. ಸೌಂಡ್ ಸಿಸ್ಟಮ್ ಅಂದರೆ ಅವರು ಸಪೋಸ್ ಒಂದು ರೆಸಾರ್ಟಲ್ಲಿ ಹಾಕಿದರೆ ಅಲ್ಲಿ ಒಳಗಡೆನೇ ಸೀಮಿತವಾಗುವ ರೀತಿಯಲ್ಲಿ ಸೌಂಡ್ ಹೊರಗಡೆ ಬರಬಾರ್ದು, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗಬಾರ್ದು. ಅಂದರೆ ಅಪಾರ್ಟ್ಮೆಂಟ್ ಇದ್ದರೆ ಅಪಾರ್ಟ್ಮೆಂಟಲ್ಲಿ ಒಳಗಡೆನೇ ಆ ಸೌಂಡ್ ಇದಾಗೋ ರೀತಿಯಲ್ಲಿ ಧ್ವನಿವರ್ಧಕಗಳನ್ನ ಬಳಸ್ಕೋಬೋದು. ಅದಕ್ಕೆ ಅವರು ಪರ್ಮಿಷನ್ ತೊಗೊಂಡು ಮಾಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟಿಂದ. ಮತ್ತು ಈ ಯಾರ್ಯಾರು ಈ ಕಾರ್ಯಕ್ರಮಗಳು ಮಾಡ್ತಾರೋ ಪ್ರತಿ ಒಬ್ಬರು CCTV ಕ್ಯಾಮ್ರಾಗಳನ್ನ ಹಾಕ್ಸ್ಕೋಬೇಕು. ಪ್ರತಿ ಒಂದು ರೆಕಾರ್ಡ್ ಆಗಬೇಕು. ಎಂಟ್ರಿ ಎಕ್ಸಿಟು, ಎಷ್ಟು ಜನ ಬಂದರು ಹೋದರು, ಮತ್ತು ಕಾರ್ಯಕ್ರಮಗಳು ಅಲ್ಲಿ ಯಾರಿದ್ದಾರೋ ಕಂಪ್ಲೀಟ್ ರೆಕಾರ್ಡ್ ಆಗೋ ರೀತಿಯಲ್ಲಿ CCTV ಆ ಅಳವಡಿಸ್ಕೋಬೇಕಂತ ಹೇಳಿಬಿಟ್ಟು ಆ ಕಂಡೀಷನಲ್ಲಿ ಪರ್ಮಿಷನ್ ಕೊಡ್ತಾಯಿದ್ದೀವಿ. ಮತ್ತು ಈ 31st night ಈ ಹೊಸ ವರ್ಷ ಆಚರಣೆ ಅಂತ ನೆಪದಲ್ಲಿ ಯಾವ ರೀತಿಯ ರೀತಿಯಲ್ಲಿ ಏನು ಅಸಭ್ಯವಾಗಿ ವರ್ತಿಸಬಾರದು, ವರ್ತಿಸಿದರೆ ನಾವು ಆ್ಯಕ್ಷನ್ ತೊಗೊಳ್ತೇವೆ. ಜೊತೆಯಲ್ಲಿ ಲಿಕ್ಕರ್ ಏನು ಮಾಡ್ತಾರೋ ಲಿಕ್ಕರ್ದು ಪರ್ಮಿಷನು ಅದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಏನು ಟೈಮ್ ಲಿಮಿಟ್ ಏನು ಕೊಡ್ತಾರೋ ಆ ಟೈಮ್ ಒಳಗಡೆ ನೀವು ಅದು ಯೂಸ್ ಮಾಡ್ಕೋಬೇಕು. ಮತ್ತು ಲಿಕ್ಕರು ಎಲ್ಲಿ ಪರ್ಮಿಟೆಡ್ ಪ್ಲೇಸ್ ಬಿಟ್ಟು ಎಲ್ಲಿನೂ ಅವರು ಸಪ್ಲೈ ಮಾಡಬಾರ್ದು. ಆ supply within time given by excise ಡಿಪಾರ್ಟ್ಮೆಂಟಿಗೆ ಮಾತ್ರ ಮಾಡಬೇಕದು. ಮತ್ತು ಈ ಹೊಸ ವರ್ಷ ಆಚರಣೆ ಅಂತ ಹೇಳಿಬಿಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅರಬೆತ್ತಲೆ ಇದು ಆಗಲಿ, ಅಶ್ಲೀಲವಾಗಿ ಆಗಲಿ ಬಟ್ಟೆ ಹಾಕ್ಕೊಂಡು ಇದು ಮಾಡೋದು ಇದ್ದರೆ ನಾವು ಆ್ಯಕ್ಷನ್ ತೊಗೊಳ್ತೇವೆ. ಮತ್ತು ಈ ಚಾಮುಂಡಿ ಬೆಟ್ಟದು 7 ಗಂಟೆಗೆ ತಾವರಕಟ್ಟೆ ಗೇಟ್ ಏನಿದೆಯೋ ಆ ಗೇಟ್ ಬಿಟ್ಟು ಉಳಿದೆಲ್ಲ 7 ಗಂಟೆಗೆ ಕ್ಲೋಸ್ ಆಗುತ್ತೆ.
ತಾವರಗಟ್ಟೆ ಗೇಟ್ ಏನಿದೆ ಅದು 9 ಗಂಟೆಗೆ ಅದು ಕ್ಲೋಸ್ ಆಗುತ್ತೆ. ಅಲ್ಲಿ ಮೇಲೆ ಯಾರು ಸ್ಥಾನಿಕರು ಯಾರಿದ್ದಾರೋ ಅವರು ಹೋಗೋಕ್ಕೆ ಬಿಟ್ಟು, ಮತ್ತು ಎಮರ್ಜೆನ್ಸಿ ಸರ್ವಿಸ್ ಏನಿದ್ರೆ ಬಿಟ್ಟು ಯಾರಿಗೂ ಮೇಲೆ ಪರ್ಮಿಟ್ ಮಾಡಲ್ಲ. ಅದು ಬಿಟ್ಟು ಆ ಬೆಟ್ಟನಲ್ಲಿ ಅಲ್ಲಿ ಸುತ್ತಮುತ್ತ ಎಲ್ಲಾದ್ರೂ ಪಾರ್ಟಿ ಗಿಟಿ ಮಾಡೋಕ್ಕೆ ಏನಾದ್ರು ಹೋದರೆ ಅದು ಆಲ್ರೆಡಿ ಪೆಟ್ರೋಲಿಂಗ್ ಎಲ್ಲ ಡಿಪ್ಲಾಯ್ಮೆಂಟ್ ಮಾಡ್ಕೊಂಡಿದ್ದೀವಿ. ಯಾರಾದರೂ ಸಿಕ್ಕಿದರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೇವೆ. ಜೊತೆಯಲ್ಲಿ ಈ ಪಾರ್ಟಿ ಮಾಡುವ, ಅಂದರೆ ನಾವು ಹೊಸ ವರ್ಷ ಆಚರಣೆ ಮಾಡುವ ನೆಪದಲ್ಲಿ ರೋಡ್ಗಳಲ್ಲಿ ಕುಡಿಯೋದು, ಮತ್ತು ಈ PGಗಳು, ಹೆಣ್ಮಕ್ಕಳ ಹಾಸ್ಟೆಲ್ಸ್ ಕಡೆ ಅಲ್ಲಿ ಹೋಗಿ.